Hi, hello friends, welcome back to Chethana R vlogs. Rhonda Byrne ಅಂತ ಅಂದ್ಬಿಟ್ಟು ಅವರು ಒಬ್ಬ ಆಸ್ಟ್ರೇಲಿಯನ್ ಆಥರ್ ಅವರು. ಅವ್ರು ಏನು ಹೇಳ್ತಾರೆ ಅಂದರೆ, remember that your thoughts are the primary cause of everything ಮತ್ತು ಥಾಟ್ಸ್ ಬಿಕಮ್ ಥಿಂಗ್ಸ್ ಅಂತ ಹೇಳ್ತಾರೆ. ಅಂದರೆ ಥಾಟ್ಸ್ ಅಂದರೆ ನಮ್ಮ ಯೋಚನೆಗಳು, ಯೋಚನೆಗಳೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಯೋಚನೆಗಳು ಯಾವ ರೀತಿ ಇರ್ತಾವೋ ಅದೇ ರೀತಿ ನಿಮ್ಮ ಜೀವನ ಇರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಅವ್ರು ಹೇಳ್ತಾರೆ, don't get to the end of your life and regret all the things you didn't do. ಅಂದರೆ ಜೀವನದ ಕೊನೆಯ ಭಾಗಕ್ಕೆ ಬಂದ್ಬಿಟ್ಟು ನಾವು ಪಶ್ಚಾತ್ತಾಪ ಪಡಬಾರ್ದು, ನಾವು ಈ ಕೆಲಸಗಳನ್ನೆಲ್ಲ ಮಾಡಲಿಲ್ಲ ಅಂತ ಅಂದ್ಬಿಟ್ಟು. ಅಂದರೆ ನೀವು ಯೋಚಿಸಿ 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 ಆ ಕೆಲಸ ಮಾಡಿದ್ರೆ ಹಂಗಾಗತ್ತೆ, ಈ ಕೆಲಸ ಮಾಡಿದ್ರೆ ಹಿಂಗಾಗತ್ತೆ ಅಂತ ಯೋಚನೆ ಮಾಡ್ತಾ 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 ನೀವು ಯಾವ ಕೆಲಸಕ್ಕೂ ತಲೆ ಹಾಕಲಿಲ್ಲ ಅಂದರೆ ನೀವು ಜೀವನದಲ್ಲಿ ಏನು ಅಚೀವ್ ಮಾಡೋಕ್ಕೂ ಆಗಲ್ಲ. ಆಮೇಲೆ ನಿಮ್ಮ ಕೊನೆಯ ಪ್ರಯಾಣ ಮುಕ್ತಾಯ ಆಗ್ತಾ ಇರುತ್ತಲ್ಲ, ಜೀವನದ ಕೊನೆಯ ಪ್ರಯಾಣ, ಆವಾಗ ನೀವು ಪಶ್ಚಾತ್ತಾಪ ಪಡುವಂತೆ ಆಗಬಾರ್ದು. ಅಂದರೆ ಥಾಟ್ಸ್ ಏನು ಯೋಚನೆ ಬರುತ್ತೆ ಆ ಒಂದು ಕೆಲಸವನ್ನು ಕಾರ್ಯರೂಪಕ್ಕೆ ತಕ್ಷಣ ನೀವು ಕಾರ್ಯರೂಪಕ್ಕೆ ಕಾರ್ಯರೂಪಗೊಳಿಸ್ಬೇಕು. ಅಂತಂದರೆ ಇವಾಗ ನೀವೇನೋ ಒಂದು ಕೆಲಸ ಅಚೀವ್ ಮಾಡಬೇಕಂತ ಇರ್ತೀರ, ಅದನ್ನು ಸ್ಟೆಪ್ ಬೈ ಸ್ಟೆಪ್ ನೀವು ಅಚೀವ್ಮೆಂಟಿಗೆ ತೊಗೊಂಡೋಗ್ಬೇಕು. ಆ ಕೆಲಸನ ಆವಾಗಲೇ ಸ್ಟಾರ್ಟ್ ಮಾಡಬೇಕು. ಬೇರೆಯವ್ರ ಹತ್ರ ಹೇಳ್ಕೊತ ಕೂತ್ಕೋಬಾರ್ದು. ಅಂದರೆ ಬೇರೆಯವರ ಒಂದು ತುಳಿತಕ್ಕೆ ಒಳಗಾಗುವಂಥ ಕಾಲು ಚೆಂಡು ಆಗಬಾರದು ಅಂತ ಹೇಳ್ತಾರೆ ದೊಡ್ಡವರು. ಅಂತಂದರೆ ಇವಾಗ ಫುಟ್ಬಾಲ್ ಹೆಂಗೆ ಒದ್ಕೊಂಡು ಒದ್ಕೊಂಡು ಒಬ್ರು ಹಾಕಿದಂಗೆ ಒಬ್ಬರು ಒದಿತಾ ಇರ್ತಾರೆ ಒತ್ತರ, ಆ ಥರ ಒಂದು ಫುಟ್ಬಾಲ್ ರೀತಿಯಾಗಿ ನಿಮ್ಮನ್ನು ಮಾಡಿಕೊಂಡು ಒದಿತಾ ಇರ್ತಾರೆ ಜನ. ಅಂದರೆ ನೀವು ಅವ್ರ ಹತ್ರ ಹೋಗಿ ಹೇಳಿ, ಏನಾದರೂ ಒಂದು ಹೇಳಿ, ಅವರು ಏ ಆ ಕೆಲಸ ನಿನ್ನ ಕೈಲಾಗಲ್ಲ ಬಿಡು ಅಂತ ಹೇಳ್ತಾರೆ. ಮತ್ತು ಅದನ್ನೇ ಇನ್ನೊಬ್ರ ಹತ್ರ ಹೇಳಿ ಅವರು ನಿಮ್ಮನ್ನು ಡಿಮೋಟಿವೇಟ್ ಮಾಡ್ತಾರೆ. ಯಾರೂ ನಿಮ್ಮನ್ನು ಒಪ್ಕೊಳೋದಿಲ್ಲ. ಇವಾಗ ಯಾವುದೇ ಒಂದು ಸೈಂಟಿಸ್ಟ್ ತೊಗೊಳ್ಳಿ, ಅವರು ಇನ್ವೆನ್ಷನ್ ಯಾವುದಾದ್ರೂ ಇನ್ವೆನ್ಷನ್ ಮಾಡಬೇಕಾದ್ರೆ ಏ ನಿನ್ನ ಕೈಲಿ ಎಲ್ಲಾಗತ್ತೆ ಬಿಡ. ಇವಾಗ ಒಂದು ಏರೋಪ್ಲೇನ್ ಕಂಡುಹಿಡಿಬೇಕಾದ್ರೆ ರೈಟ್ ಬ್ರದರ್ಸ್ಗೆ ಏನು ಹೇಳ್ತಾರೆ ಅಂದರೆ, ವಿಮಾನನ ಅದು ಹಾರುತ್ತಾ ಮೇಲ್ಗಡೆ, ನಿನಗೇನು ಲೂಸಾ, ಹೋಗು ವಿಮಾನ ಕಂಡುಹಿಡಿತಾನಂತೆ ಇವನು ಅಂತ ಅಂದ್ಬಿಟ್ಟು ಬೈತಾಯಿದ್ರಂತೆ ಅವನಿಗೆ. ಸೊ ಹಂಗಾಗಿ ನಾವು ಏನು ಕೆಲಸ ಮಾಡಬೇಕೋ ಅದನ್ನು ಯಾರ ಹತ್ರನೂ ಹೇಳ್ಕೊಬಾರ್ದು. ನಾನು ಹಿಂಗೆ ಕೆಲಸ ಮಾಡಬೇಕು, ನಾನು ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು ಏನೂ ಹೇಳ್ಕೊಬಾರ್ದು. ನಾವು ಆ ಕೆಲಸ ಮಾಡಿ ತೋರಿಸಿದ್ರೆ ಅವರೇ ಏನು ಅವಾಗ ಇನ್ನೂ ಹೊಟ್ಟೆ ಉರ್ಕೊತಾರೆ. ಕೆಲವ್ರು ಮಾತ್ರ ಅಪ್ರಿಷಿಯೇಟ್ ಮಾಡ್ತಾರೆ, ಮತ್ತು ಇನ್ನು ಕೆಲವರು ಹೊಟ್ಟೆ ಉರ್ಕೊತಾರೆ. ಸೊ ಹಂಗಾಗಿ ನಾವೇನು ಅನ್ಕೊತೀವೋ ಆ ಕೆಲಸನ ಫಸ್ಟು ಮಾಡಿ ಮುಗಿಸ್ಬೇಕಂತ ರೋಂಡಾ ಬೆರ್ನವ್ರು ಹೇಳ್ತಾರೆ.
A single thought, whether positive or negative, becomes a powerhouse when you believe it. ಅಂತಂದರೆ ಪಾಸಿಟಿವ್ ಥಾಟ್ ಆಗಿರ್ಬೋದು, ನೆಗೆಟಿವ್ ಥಾಟ್ ಆಗಿರ್ಬೋದು, ಅದು ಒಂದು ಸ್ಟ್ರಾಂಗ್ ಶಕ್ತಿಯುತ ಒಂದು ಕೇಂದ್ರ ಬಿಂದುವಾಗಿ ನಿಮ್ಮ ಮನಸ್ಸಿನಲ್ಲಿ ಉಳಿಯುತ್ತೆ ಮತ್ತು ಅದು ನಿಮ್ಮ ಪ್ರೇರೇಪಣಾ ಶಕ್ತಿಯಾಗಿರುತ್ತೆ. ಅಂತಂದರೆ ನೀವು ನೆಗೆಟಿವ್ ಥಾಟ್ ಯೋಚನೆ ಮಾಡಿ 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 ಅದೇನಾಗುತ್ತೆ, ಅದು ಹೆಚ್ಚು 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 ಇನ್ನೂ ನೆಗೆಟಿವ್ಸೇ ನಿಮ್ಮ ಜೀವನದಲ್ಲಿ ಬರ್ತಾ ಹೋಗ್ತವೆ. ಅಂದರೆ ನಿಮ್ಮ ಯೋಚನೆಗಳನ್ನು ನೀವು ಪಾಸಿಟಿವ್ ಆಗಿ ಆದಷ್ಟು ಋಣಾತ್ಮಕ ಯೋಚನೆ, ಸಕಾರಾತ್ಮಕ ಯೋಚನೆ ಅಂತಾರೆ ಗೊತ್ತಾ, ಸಕಾರಾತ್ಮಕ ಯೋಚನೆಗಳನ್ನು ಮಾಡಬೇಕು. ಯಾವಾಗಲೂ ಆ ಯೋಚನೆ ಮಾಡಿದಾಗ ನಿಮಗೆ ಖುಷಿ ಅನಿಸ್ಬೇಕು. ಆ ರೀತಿ ಯೋಚನೆಗಳು ನಿಮ್ಮ ಮೈಂಡಲ್ಲಿ ಬರುವಂತೆ ನೀವು ನೋಡ್ಕೋಬೇಕು. ಯಾವುದೇ ರೀತಿಯಾಗಿ ಕೆಟ್ಟ ಆಲೋಚನೆಗಳಾಗಲಿ, ಕೆಟ್ಟ ಮೈಂಡ್ ಸೆಟ್ ಆಗಲಿ ನೀವು ಇಟ್ಕೋಬಾರ್ದು. ಆವಾಗ ನಿಮಗೆ ಒಳ್ಳೆ ಯೋಚನೆಗಳೇ ಬರ್ತಾ ಇರ್ತವೆ, ಒಳ್ಳೆ ರೀತಿಯಲ್ಲೇ ನಿಮ್ಮ ಜೀವನ ನಡೀತಾ ಇರುತ್ತೆ, ನೀವು ಒಳ್ಳೆ ಒಳ್ಳೆ ಅಚೀವ್ಮೆಂಟೇ ಮಾಡ್ತಿರ್ತೀರ, ಸಕ್ಸಸ್ಫುಲ್ಲೇ ಆಗ್ತಿರ್ತೀರ, ನಿಜನಾ? ಸೊ ನೋಡಿದ್ರಲ್ಲ, ಅವ್ರು ಮೂರೇ ಮೂರು ಕೊಟೇಶನ್ನ ನಾನು ಇವಾಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ಯಾವಾಗಾದ್ರೂ ಟೈಮ್ ಸಿಕ್ಕಿದಾಗ ಇದೇ ರೀತಿ ಕೊಟೇಶನ್ಸ್ ಬಗ್ಗೆ ಹೇಳ್ತಾ ಇರ್ತೀನಿ. ಇನ್ನೂ ಏನೇನು ನನ್ನ ಐಡಿಯಾಸ್ ಎಲ್ಲ ಹೇಳ್ತಾ ಇರ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. Thank you, bye.